मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ವಸೂಲಾತಿ ಕ್ರಮಗಳಿಂದ ಆಗುವ ಕಿರುಕುಳಗಳನ್ನು ನಿಯಂತ್ರಿಸೋಕೆ ಉದ್ದೇಶಿಸಲಾಗಿದೆ. ಇದರಿಂದ ವಿಶೇಷವಾಗಿ ದುರ್ಬಲರು, ಮಹಿಳೆಯರು, ರೈತರು, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಮರುಪಾವತಿ ವಿಷಯದಲ್ಲಿ ಕಿರುಕುಳ ತಪ್ಪಿಸಲು ಸಹಾಯವಾಗುತ್ತದೆ. ಮಹಿಳಾ ಸ್ವಸಹಾಯ ಸಂಘ ಅಂದಾಗ ಮತ್ತೆ ಇಲ್ಲಿ ಅಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವ್ರ ವಿಷಯನೇ ಬಂದಿಲ್ಲ, ಆದ್ರೆ ಅವ್ರ ಹೆಸರು ಹೇಳ್ದೆ ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟಾರೆ ಆ ಹೆಸರು ಹಿಂದೆನೂ ಇರೋದು ಬಿಜೆಪಿ ಅನ್ನೋದನ್ನ ಇಲ್ಲಿ ಜ್ಞಾಪಿಸ್ಕೋಬೇಕಾಗ್ತದೆ. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಸಾಲಗಾರರಿಂದ ಯಾವುದೇ ಭದ್ರತೆ ಪಡೆಯುವಂತ ಇಲ್ಲ ಅಂತ ಆದೇಶ, ಇವಾಗ ಆದೇಶ ಎಲ್ಲ ಇದು RBI guidelines ಪ್ರಕಾರನೇ ಆ ರೀತಿ ಇದೆ. ಆದ್ರೆ ಅವರು ಅದನ್ನೆಲ್ಲ ವೈಲೇಟ್ ಮಾಡಿದ್ರು. ಆ ವೈಲೇಟ್ ಮಾಡಿದವ್ರಿಗೆ ಇದುವರೆಗೂ RBI ಸಹ ಏನು ಆಕ್ಷನ್ ತೆಗೆದುಕೊಂಡಿಲ್ಲ. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಗ್ರಾಹಕರಿಗೆ ವಿಧಿಸುವ ಬಡ್ಡಿ ದರದ ಬಗ್ಗೆ ಪಾರದರ್ಶಕವಾಗಿ ಸಾಲಗಾರರಿಗೆ ಲಿಖಿತ ರೂಪದಲ್ಲಿ ತಿಳಿಸುವಂತೆ ಆದೇಶಿಸಲಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ನೋಂದಾಯಿತವಲ್ಲದ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಮಾತ್ರ ಈ ಆದ್ಯಾದೇಶ ಅನ್ವಯ ಆಗ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ನೋಂದಾಯಿತ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಂದ ಅಂದಾಜು 60,000 ಕೋಟಿ ಸಾಲವನ್ನ ಸುಮಾರು 1.9 ಕೋಟಿ ಸಾಲಗಾರರು ಪಡೆದಿದ್ದು, ನೋಂದಣಿಯಾಗದ ಸಂಸ್ಥೆಗಳಿಂದ ಸಾಲ ಪಡೆದವರ ಮಾಹಿತಿ ವಿವರವಾಗಿ ಇಲ್ಲವಾದರೂ ಅಂದಾಜು 40,000 ಕೋಟಿ ಸಾಲ ಪಡೆದಿರುವರು ಅಂತ ಹೇಳಿ ಅಂದಾಜಿಸಲಾಗಿದೆ. ಆಯಾ ಜಿಲ್ಲೆಗಳಲ್ಲಿ ವ್ಯವಹರಿಸುತ್ತಿರುವ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಜಿಲ್ಲಾಧಿಕಾರಿಗಳಲ್ಲಿ ನೋಂದಣಿ ಮಾಡಿಸಿಕೊಳ್ಳೋದು ಕಡ್ಡಾಯ. ಸದರಿ ಸಂಸ್ಥೆಗಳು ತಾವು ವಿಧಿಸುವ ಬಡ್ಡಿ ದರ, ಸಾಲಗಾರರ ಮಾಹಿತಿ, ಸುಸ್ತಿ ಸಾಲಗಳ ವಿವರ ಮುಂತಾದವುಗಳನ್ನು ಜಿಲ್ಲಾಧಿಕಾರಿಗಳಿಗೆ ನೀಡಬೇಕು. ಆಯಾ ಜಿಲ್ಲೆಗಳಲ್ಲಿ ವ್ಯವಹರಿಸುತ್ತಿರುವ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಜಿಲ್ಲಾಧಿಕಾರಿಗಳಿಗೆ ತ್ರೈಮಾಸಿಕ ಮತ್ತು ವಾರ್ಷಿಕ ವ್ಯವಹಾರದ ವಿವರಗಳನ್ನ ಸಲ್ಲಿಸಬೇಕು. ಸದರಿ ಮಾಹಿತಿಯನ್ನ ಕೊಡದಿದ್ರೆ 6 ತಿಂಗಳ ಕಾರಾವಾಸ ಅಥವಾ 10,000ಗಳಿಗೆ ವಿಸ್ತರಿಸಬಹುದಾದ ಜುಲ್ಮಾನೆ ಅವೆರಡರಿಂದಲೂ ದಂಡಿತರಾಗುತ್ತಾರೆ. 10,000 ಅವ್ರಿಗೇನು ದೊಡ್ಡ ವಿಚಾರ ಅಲ್ಲ, ಯಾಕಂದ್ರೆ ಅವ್ರು 2 ಲಕ್ಷ ಕೊಟ್ಟು 18 10 80 ಲಕ್ಷ ವಸೂಲಿ ಮಾಡ್ತಾರೆ. ಇದನ್ನ ಹೆಚ್ಚಿಗೆ ಹಾಕ್ಲಾಗಿತ್ತು, ಆದ್ರೆ ರಾಜ್ಯಪಾಲರು ಆಕ್ಷೇಪಿಸಿದ್ರಿಂದ ಇದು ಕಡಿಮೆ ಮಾಡಿದ್ದಾರೆ.
ಇನ್ನು ವಿವಾದಗಳನ್ನ ಇತ್ಯರ್ಥಪಡಿಸುವುದಾಗಿ ಒಂಬುಡ್ಸ್ಮನ್ ಗಳನ್ನ ಸರ್ಕಾರ ಅಧಿಸೂಚನೆ ಮೂಲಕ ನೇಮಕ ಮಾಡಬಹುದು. ಬಲವಂತದ ವಸೂಲಿ ಕ್ರಮಗಳನ್ನ ವಿವರವಾಗಿ ತಿಳಿಸಲಾಗಿದೆ. ಅಂದ್ರೆ ಯಾವ ಯಾವ ರೀತಿ ಬಲವಂತವಾಗಿ ವಸೂಲಿ ಮಾಡೋದ್ರ ಮೇಲೆ ಏನ್ ಆಕ್ಷನ್ ತಗೋಬೇಕು ಅಂತ ವಿವರವಾಗಿ ಹೇಳಿದ್ದಾರೆ. ಬಲವಂತದ ವಸೂಲಿ ಕ್ರಮಗಳನ್ನ ಕೈಗೊಂಡಲ್ಲಿ ಯಾವುದೇ ವ್ಯಕ್ತಿಯು ವಿಚಾರಣೆಗೆ ಒಳಪಡ್ತಾನೆ ಮತ್ತು 10 ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಯ ಕಾರಾಗೃಹವಾಸದ ಶಿಕ್ಷೆ ಹಾಗೂ 5 ಲಕ್ಷಗಳವರೆಗೆ ವಿಸ್ತರಿಸಬಹುದಾದ ಜುಲ್ಮಾನೆಯೊಂದಿಗೆ ದಂಡ ಅಂತ ಹೇಳಿದೆ. ಇಲ್ಲಿ ಒಂದ್ ಕಡೆ 10,000 ಅಂತಾರೆ. ಅಂದ್ರೆ ಅವರ ಆಕ್ಷನ್ ಮೇಲೆ ಇದು ವೇರಿಯೇಷನ್ ಆಗ್ಬಹುದು. ಒಂದ್ ಕಡೆ 10 ವರ್ಷಗಳ ವಿಸ್ತರಿಸಬಹುದಾದ ಅವಧಿಯಾದ 5 ಲಕ್ಷದವರೆಗೆ ದಂಡ ಅಂತ ಹೇಳಿದ್ದಾರೆ. ಈ ಅಪರಾಧಗಳು ಜಾಮೀನು ರಹಿತ ಆಗಿರ್ತವೆ. ಯಾವುದೇ ಪೊಲೀಸ್ ಅಧಿಕಾರಿ ಇಂತಹ ಪ್ರಕರಣವನ್ನ ನೋಂದಣಿ ಮಾಡಿಕೊಳ್ಳೋದನ್ನ ನಿರಾಕರಿಸಲಾಗುವುದಿಲ್ಲ, ನಿರಾಕರಿಸಬಾರದು ಅಂತ ಹೇಳಿದ್ದಾರೆ. ಪೊಲೀಸ್ ಉಪ ಅಧ್ಯಕ್ಷರ ದರ್ಜೆಗೆ ಕಡಿಮೆ ಇಲ್ಲದಂತೆ DYSP ಅಧಿಕಾರಿಯು ಸ್ವತಃ ಸೋಮೋಟೋ ಪ್ರಕರಣ ದಾಖಲಿಸಬಹುದು. ಸರ್ಕಾರ ಕಾಲಕಾಲಕ್ಕೆ ಈ ಆದೇಶವನ್ನ ಅನುಷ್ಠಾನಕ್ಕಾಗಿ ನಿರ್ದೇಶನಗಳನ್ನು ನೀಡುವ ಅಧಿಕಾರ ಹೊಂದಿರುತ್ತದೆ. ಈ ಆದೇಶವು ಭಾರತೀಯ ರಿಸರ್ವ್ ಬ್ಯಾಂಕ್ ಕೇಂದ್ರ ರಾಜ್ಯ ಸರ್ಕಾರಗಳಿಂದ ನೋಂದಾಯಿತವಲ್ಲದ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಲ್ಲಿ ಆರ್ಥಿಕ ಶಿಸ್ತು ಹೆಚ್ಚಿಸುತ್ತದೆ ಮತ್ತು ಸಾಲಗಾರರಿಗೆ ಕಿರುಕುಳ, ಬಲವಂತದ ವಸೂಲಿಗಳ ಕ್ರಮಗಳಿಂದ ಮುಕ್ತಿ ಕೊಡುತ್ತದೆ ಅಂತ ಹೇಳಿ. ಆದ್ರೂ ಮೈಕ್ರೋ ಫೈನಾನ್ಸ್ ವಿಷಯ ಇವ್ರು ಇಷ್ಟು ಹೇಳಿದ್ರು ಸಹ ಇನ್ನೂ ಕಂಟ್ರೋಲ್ ಬಂದಿಲ್ಲ. ಹಳ್ಳಿಗಳಲ್ಲಿ ಎಷ್ಟೊಂದ್ ಜನ ಇನ್ನೂ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಇದ್ದಾರೆ. ಆದ್ರೆ ಇದುವರೆಗೂ ರಾಜ್ಯವನ್ನ ಪ್ರತಿನಿಧಿಸುವಂತಹ ಮಂತ್ರಿಗಳಾಗ್ಲಿ ಪ್ರತಿನಿಧಿಗಳಾಗ್ಲಿ ಯಾರು ಆ ಕುಟುಂಬಗಳಿಗೆ ಭೇಟಿ ಕೊಟ್ಟಿಲ್ಲ. ಆದ್ರೆ ವಿರೋಧ ಪಕ್ಷಗಳು, ಸಣ್ಣ ಸಣ್ಣ ಪಕ್ಷಗಳು ಆ ಕುಟುಂಬಗಳಿಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳುವಂತ ಕೆಲಸ ಮಾಡಿದವೆ. ಈ ಕೆಲಸವನ್ನ ಖುದ್ದು ಸರ್ಕಾರವೇ, ಮುಖ್ಯಮಂತ್ರಿಗಳೇ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾರೆ, ಅವ್ರ ಕೆಳಗಡೆ ಅವ್ರಿಗೆ ಆಪ್ತರಾಗಿರುವ ಮಿನಿಸ್ಟ್ರು ಈಗ ಎಲ್ಲ ಎಲೆಕ್ಷನ್ ಏನು GST ಮೀಟಿಂಗ್ಗೆ ಯಾವಾಗಲೂ ಕೃಷ್ಣ ಬೈರೇಗೌಡ್ರೆ ಹೋಗ್ತಾರೆ. ಫೈನಾನ್ಸ್ ವಿಷಯಗಳು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಸಹ ಯಾರನ್ನು ಭೇಟಿಯಾಗಿಲ್ಲ ಇದುವರೆಗೂ. ಫೈನಾನ್ಸ್ ಶಿಸ್ತನ್ನು ತರುವ ನಿಟ್ಟಿನಲ್ಲಿ ಇದನ್ನೆಲ್ಲ ಮಾಡಿದ್ದಾರೆ. ಆದ್ರೆ ಸ್ಥಳಕ್ಕೆ ಭೇಟಿ ನೀಡಿ ಜನರ ಧೈರ್ಯವನ್ನ ಸರ್ಕಾರ ಹೆಚ್ಚಿಸ್ಬೇಕು. ಈ ನಿಟ್ಟಿನಲ್ಲಾದ್ರೂ ಮುಂದೆ ಆದ್ರೂ ಮಾತನಾಡ್ತಾರ ಸರ್ಕಾರದ ವತಿಯಿಂದ ಯಾರಾದ್ರೂ ಆ ಕುಟುಂಬಗಳಿಗೆ ಭೇಟಿ ಕೊಟ್ಟು ಮಾತನಾಡ್ತಾರ ಅಂತ ಹೇಳಿ ನೋಡ್ಬೇಕಾಗುತ್ತೆ. ಸರ್ಕಾರ ಯಾವಾಗ ಭೇಟಿ ಕೊಡುತ್ತೆ ಅಂದ್ರೆ ಯಾವ್ದಾದ್ರೂ ಓಟಾಗಿ ಕನ್ವರ್ಟ್ ಆಗುತ್ತೆ ಅನ್ನುವಾಗ ಮಾತಾಡಕ್ ಹೋಗ್ತಾರೆ. ಆದ್ರೆ ಇವ್ ಯಾವ ಓಟಾಗಿ ಕನ್ವರ್ಟ್ ಆಗಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಜನರಿಗೆ ನಾವೇ ಇನ್ನೊಂದು ಹಣ ಕೊಡ್ಬೇಕಾಗುತ್ತಲ್ಲ, ಅದ್ ಪರಿಹಾರ ಕೊಡ್ಬೇಕಾಗುತ್ತಲ್ಲ ಆ ಪ್ಲೇಸ್ಗೆ ಅಂತ ಹೋದ್ರೆ ಅಂತ ಬಹಳ ಲೆಕ್ಕಾಚಾರದಲ್ಲಿದ್ದಾರೆ ಅಂತ ಕಾಣುತ್ತೆ. ಆದ್ರೆ ಆತ್ಮಹತ್ಯೆ ಮಾಡ್ಕೊಂಡವರ ಕುಟುಂಬಕ್ಕೆ ಯಾವ ರೀತಿ ನೆರವು ಏನು ಅನ್ನೋದು ಸಹ ಇನ್ನು ಮಾಹಿತಿಗಳು ಲಭ್ಯ ಆಗಿಲ್ಲ. ಯಾಕಂದ್ರೆ ಸರ್ಕಾರ ಅಲ್ಲಿ ಹೋಗ್ತಾನೆ ಇಲ್ಲ, ಟೀಮ್ ಮಾಡಬಾರ್ದು ಅಂತ ಹೇಳಿ ಈ ಅಧಿಕಾರಿಗಳಿಗೆ ಹೇಳಿದರೆ, ಅಧಿಕಾರಿಗಳು ನಾನು ಈಗಾಗ್ಲೇ ಹೇಳಿದಾಗೆ ಅವರು ಅಧಿಕಾರಿಗಳು ಇಲ್ಲಿ ಸರ್ಕಾರಕ್ಕೆ ಬದ್ಧರಾಗಿಲ್ಲ. ಅವ್ರು ಏನಿದ್ರು ಕೇಂದ್ರ ಸರ್ಕಾರಕ್ಕೆ ಬದ್ಧರಾಗಿರೋದ್ರಿಂದನೇ ಇಷ್ಟೊಂದು 30-40 ಜನ ಆತ್ಮಹತ್ಯೆ ಮಾಡ್ಕೊಳ್ಳಕ್ಕೆ ಕಾರಣ ಆಗಿದ್ದು. ಇನ್ನಾದ್ರೂ ಅಧಿಕಾರಿಗಳಿಗೆ ಒಂದಷ್ಟು ಚುರುಕು ಮೂಡಿಸುವ ಕೆಲಸವನ್ನ ಸರ್ಕಾರ ಮಾಡ್ಬೇಕಾಗುತ್ತೆ. ನಮ್ಮ ಅಮಾಯಕ ಜನರನ್ನ ಸರ್ಕಾರ ಕಾಪಾಡೋದು ಸರ್ಕಾರದ ಆದ್ಯ ಕರ್ತವ್ಯ. ಸರ್ಕಾರ ಜನರನ್ನ, ಬಡ ಜನರನ್ನ ಕಾಪಾಡ್ತೀವಿ ಅಂತಾನೆ ಗ್ರಾಮೀಣ ಭಾಗದಿಂದ ಓಟ್ ಹಾಕಿಸ್ಕೊಂಡಿದೆ. ಅವರು ಓಟನ್ನ ನಿಮ್ಗೆ ಪ್ರಜಾಪ್ರಭುತ್ವ ಉಳ್ಸಕ್ ಹಾಕಿದ್ದಾರೆ, ನೀವು ಅವ್ರನ್ನ ಉಳಿಸುವಂತ ಕೆಲಸ ಮಾಡ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತೇನೆ. ನಾಳೆ ಮತ್ತಷ್ಟು ವಿಚಾರಗಳನ್ನ, ಅಪ್ಡೇಟ್ಸ್ ಅನ್ನ, ರಾಜಕಾರಣಿಗಳ ಹೊಸ ಹೊಸ ಹೆಜ್ಜೆಗಳು ಏನಿರ್ತವೆ ಅನ್ನೋದನ್ನ ಸಹ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION Kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮ ನಡೀಲಿಕ್ಕೆ ನೀವು ಸಹ ನಮ್ಗೆ ಆರ್ಥಿಕ ಬೆಂಬಲವನ್ನ ಕೊಡಿ ಅಂತ ಹೇಳ್ತಾ ನಮಸ್ಕಾರ. ವಸೂಲಾತಿ ಕ್ರಮಗಳಿಂದ ಆಗುವ ಕಿರುಕುಳಗಳನ್ನ ನಿಯಂತ್ರಿಸೋಕೆ ಉದ್ದೇಶಿಸಲಾಗಿದೆ. ಇದರಿಂದ ವಿಶೇಷವಾಗಿ ದುರ್ಬಲರು, ಮಹಿಳೆಯರು, ರೈತರು, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಮರುಪಾವತಿ ವಿಷಯದಲ್ಲಿ ಕಿರುಕುಳ ತಪ್ಪಿಸಲು ಸಹಾಯವಾಗುತ್ತದೆ. ಮಹಿಳಾ ಸ್ವಸಹಾಯ ಸಂಘ ಅಂದಾಗ ಮತ್ತೆ ಅಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವ್ರ ವಿಷಯನೇ ಬಂದಿಲ್ಲ, ಆದ್ರೆ ಅವ್ರ ಹೆಸರು ಹೇಳ್ದೆ ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟಾರೆ ಆ ಹೆಸರು ಹಿಂದೆನೂ ಇರೋದು ಬಿಜೆಪಿ ಅನ್ನೋದನ್ನ ಇಲ್ಲಿ ಜ್ಞಾಪಿಸ್ಕೋಬೇಕಾಗ್ತದೆ. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಸಾಲಗಾರರಿಂದ ಯಾವುದೇ ಭದ್ರತೆ ಪಡೆಯುವಂತ ಇಲ್ಲ ಅಂತ ಆದೇಶ, ಇವಾಗ ಆದೇಶ ಎಲ್ಲ ಇದು RBI guidelines ಪ್ರಕಾರನೇ ಆ ರೀತಿ ಇದೆ. ಆದ್ರೆ ಅವರು ಅದನ್ನೆಲ್ಲ ವೈಲೇಟ್ ಮಾಡಿದ್ರು. ಆ ವೈಲೇಟ್ ಮಾಡಿದವ್ರಿಗೆ ಇದುವರೆಗೂ RBI ಸಹ ಏನೂ ಆಕ್ಷನ್ ತೆಗೆದುಕೊಂಡಿಲ್ಲ. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಗ್ರಾಹಕರಿಗೆ ವಿಧಿಸುವ ಬಡ್ಡಿ ದರದ ಬಗ್ಗೆ ಪಾರದರ್ಶಕವಾಗಿ ಸಾಲಗಾರರಿಗೆ ಲಿಖಿತ ರೂಪದಲ್ಲಿ ತಿಳಿಸುವಂತೆ ಆದೇಶಿಸಲಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ನೋಂದಾಯಿತವಲ್ಲದ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಮಾತ್ರ ಈ ಅಧ್ಯಾದೇಶ ಅನ್ವಯ ಆಗ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ನೋಂದಾಯಿತ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಂದ ಅಂದಾಜು 60,000 ಕೋಟಿ ಸಾಲವನ್ನ ಸುಮಾರು 1.9 ಕೋಟಿ ಸಾಲಗಾರರು ಪಡೆದಿದ್ದು, ನೋಂದಣಿಯಾಗದ ಸಂಸ್ಥೆಗಳಿಂದ ಸಾಲ ಪಡೆದವರ ಮಾಹಿತಿ ವಿವರವಾಗಿ ಇಲ್ಲವಾದರೂ ಅಂದಾಜು 40,000 ಕೋಟಿ ಸಾಲ ಪಡೆದಿರುವರು ಅಂತ ಹೇಳಿ ಅಂದಾಜಿಸಲಾಗಿದೆ. ಆಯಾ ಜಿಲ್ಲೆಗಳಲ್ಲಿ ವ್ಯವಹರಿಸುತ್ತಿರುವ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಜಿಲ್ಲಾಧಿಕಾರಿಗಳಲ್ಲಿ ನೋಂದಣಿ ಮಾಡಿಸಿಕೊಳ್ಳೋದು ಕಡ್ಡಾಯ. ಸದರಿ ಸಂಸ್ಥೆಗಳು ತಾವು ವಿಧಿಸುವ ಬಡ್ಡಿ ದರ, ಸಾಲಗಾರರ ಮಾಹಿತಿ, ಸುಸ್ತಿ ಸಾಲಗಳ ವಿವರ ಮುಂತಾದವುಗಳನ್ನು ಜಿಲ್ಲಾಧಿಕಾರಿಗಳಿಗೆ ನೀಡಬೇಕು. ಆಯಾ ಜಿಲ್ಲೆಗಳಲ್ಲಿ ವ್ಯವಹರಿಸುತ್ತಿರುವ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಜಿಲ್ಲಾಧಿಕಾರಿಗಳಿಗೆ ತ್ರೈಮಾಸಿಕ ಮತ್ತು ವಾರ್ಷಿಕ ವ್ಯವಹಾರದ ವಿವರಗಳನ್ನ ಸಲ್ಲಿಸಬೇಕು. ಸದರಿ ಮಾಹಿತಿಯನ್ನ ಕೊಡದಿದ್ರೆ 6 ತಿಂಗಳ ಕಾರಾವಾಸ ಅಥವಾ 10,000ಗಳಿಗೆ ವಿಸ್ತರಿಸಬಹುದಾದ ಜುಲ್ಮಾನೆ, ಅವೆರಡರಿಂದಲೂ ದಂಡಿತರಾಗುತ್ತಾರೆ. 10,000 ಅವ್ರಿಗೇನು ದೊಡ್ಡ ವಿಚಾರ ಅಲ್ಲ, ಯಾಕಂದ್ರೆ ಅವ್ರು 2 ಲಕ್ಷ ಕೊಟ್ಟು 18 10 80 ಲಕ್ಷ ವಸೂಲಿ ಮಾಡ್ತಾರೆ. ಇದನ್ನ ಹೆಚ್ಚಿಗೆ ಹಾಕ್ಲಾಗಿತ್ತು, ಆದ್ರೆ ರಾಜ್ಯಪಾಲರು ಆಕ್ಷೇಪಿಸಿದ್ರಿಂದ ಇದು ಕಡಿಮೆ ಮಾಡಿದ್ದಾರೆ. ಇನ್ನು ವಿವಾದಗಳನ್ನ ಇತ್ಯರ್ಥಪಡಿಸುವುದಾಗಿ ಒಂಬುಡ್ಸ್ಮನ್ ಗಳನ್ನ ಸರ್ಕಾರ ಅಧಿಸೂಚನೆ ಮೂಲಕ ನೇಮಕ ಮಾಡಬಹುದು. ಬಲವಂತದ ವಸೂಲಿ ಕ್ರಮಗಳನ್ನ ವಿವರವಾಗಿ ತಿಳಿಸಲಾಗಿದೆ. ಅಂದ್ರೆ ಯಾವ ಯಾವ ರೀತಿ ಬಲವಂತವಾಗಿ ವಸೂಲಿ ಮಾಡೋದ್ರ ಮೇಲೆ ಏನ್ ಆಕ್ಷನ್ ತಗೋಬೇಕಂತ ವಿವರವಾಗಿ ಹೇಳಿದ್ದಾರೆ. ಬಲವಂತದ ವಸೂಲಿ ಕ್ರಮಗಳನ್ನ ಕೈಗೊಂಡಲ್ಲಿ ಯಾವುದೇ ವ್ಯಕ್ತಿಯು ವಿಚಾರಣೆಗೆ ಒಳಪಡ್ತಾನೆ ಮತ್ತು 10 ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಯ ಕಾರಾಗೃಹವಾಸದ ಶಿಕ್ಷೆ ಹಾಗೂ 5 ಲಕ್ಷಗಳವರೆಗೆ ವಿಸ್ತರಿಸಬಹುದಾದ ಜುಲ್ಮಾನೆಯೊಂದಿಗೆ ದಂಡ ಅಂತ ಹೇಳಿದೆ. ಇಲ್ಲಿ ಒಂದ್ ಕಡೆ 10,000 ಅಂತಾರೆ, ಅಂದ್ರೆ ಅವರ ಆಕ್ಷನ್ ಮೇಲೆ ಇದು ವೇರಿಯೇಷನ್ ಆಗ್ಬಹುದು. ಒಂದ್ ಕಡೆ 10 ವರ್ಷಗಳ ವಿಸ್ತರಿಸಬಹುದಾದ ಅವಧಿಯಾದ 5 ಲಕ್ಷದವರೆಗೆ ದಂಡ ಅಂತ ಹೇಳಿದ್ದಾರೆ. ಈ ಅಪರಾಧಗಳು ಜಾಮೀನು ರಹಿತ ಆಗಿರ್ತವೆ. ಯಾವುದೇ ಪೊಲೀಸ್ ಅಧಿಕಾರಿ ಇಂತಹ ಪ್ರಕರಣವನ್ನ ನೋಂದಣಿ ಮಾಡಿಕೊಳ್ಳೋದನ್ನ ನಿರಾಕರಿಸಲಾಗುವುದಿಲ್ಲ, ನಿರಾಕರಿಸಬಾರದು ಅಂತ ಹೇಳಿದ್ದಾರೆ. ಪೊಲೀಸ್ ಉಪ ಅಧ್ಯಕ್ಷರ ದರ್ಜೆಗೆ ಕಡಿಮೆ ಇಲ್ಲದಿಂದ DYSP ಅಧಿಕಾರಿಯು ಸ್ವತಃ ಸೋಮೋಟೋ ಪ್ರಕರಣ ದಾಖಲಿಸಬಹುದು. ಸರ್ಕಾರ ಕಾಲಕಾಲಕ್ಕೆ ಈ ಆದೇಶವನ್ನ ಅನುಷ್ಠಾನಕ್ಕಾಗಿ ನಿರ್ದೇಶನಗಳನ್ನು ನೀಡುವ ಅಧಿಕಾರ ಹೊಂದಿರುತ್ತದೆ. ಈ ಆದೇಶವು ಭಾರತೀಯ ರಿಸರ್ವ್ ಬ್ಯಾಂಕ್ ಕೇಂದ್ರ ರಾಜ್ಯ ಸರ್ಕಾರಗಳಿಂದ ನೋಂದಾಯಿತವಲ್ಲದ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಲ್ಲಿ ಆರ್ಥಿಕ ಶಿಸ್ತು ಹೆಚ್ಚಿಸುತ್ತದೆ ಮತ್ತು ಸಾಲಗಾರರಿಗೆ ಕಿರುಕುಳ, ಬಲವಂತದ ವಸೂಲಿಗಳ ಕ್ರಮಗಳಿಂದ ಮುಕ್ತಿ ಕೊಡುತ್ತದೆ ಅಂತ ಹೇಳಿ. ಆದ್ರೂ ಮೈಕ್ರೋ ಫೈನಾನ್ಸ್ ವಿಷಯ ಇವ್ರಿಷ್ಟು ಹೇಳಿದ್ರು ಸಹ ಇನ್ನೂ ಕಂಟ್ರೋಲ್ ಬಂದಿಲ್ಲ. ಹಳ್ಳಿಗಳಲ್ಲಿ ಎಷ್ಟೊಂದ್ ಜನ ಇನ್ನೂ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಇದ್ದಾರೆ. ಆದ್ರೆ ಇದುವರೆಗೂ ರಾಜ್ಯವನ್ನ ಪ್ರತಿನಿಧಿಸುವಂತಹ ಮಂತ್ರಿಗಳಾಗ್ಲಿ ಪ್ರತಿನಿಧಿಗಳಾಗ್ಲಿ ಯಾರು ಆ ಕುಟುಂಬಗಳಿಗೆ ಭೇಟಿ ಕೊಟ್ಟಿಲ್ಲ. ಆದ್ರೆ ವಿರೋಧ ಪಕ್ಷದವರು, ವಿರೋಧ ಪಕ್ಷಗಳು, ಸಣ್ಣ ಸಣ್ಣ ಪಕ್ಷಗಳು ಆ ಕುಟುಂಬಗಳಿಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳುವಂತ ಕೆಲಸ ಮಾಡಿದವೆ. ಈ ಕೆಲಸವನ್ನ ಖುದ್ದು ಸರ್ಕಾರವೇ, ಮುಖ್ಯಮಂತ್ರಿಗಳೇ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾರೆ, ಅವ್ರ ಕೆಳಗಡೆ ಅವ್ರಿಗೆ ಆಪ್ತರಾಗಿರುವ ಮಿನಿಸ್ಟ್ರು ಈಗ ಎಲ್ಲ ಎಲೆಕ್ಷನ್ ಏನು GST ಮೀಟಿಂಗ್ಗೆ ಯಾವಾಗಲೂ ಕೃಷ್ಣ ಬೈರೇಗೌಡ್ರೆ ಹೋಗ್ತಾರೆ. ಫೈನಾನ್ಸ್ ವಿಷಯಗಳು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಸಹ ಯಾರನ್ನು ಭೇಟಿಯಾಗಿಲ್ಲ ಇದುವರೆಗೂ. ಫೈನಾನ್ಸ್ ಶಿಸ್ತನ್ನು ತರುವ ನಿಟ್ಟಿನಲ್ಲಿ ಇದನ್ನೆಲ್ಲ ಮಾಡಿದ್ದಾರೆ. ಆದ್ರೆ ಸ್ಥಳಕ್ಕೆ ಭೇಟಿ ನೀಡಿ ಜನರ ಧೈರ್ಯವನ್ನ ಸರ್ಕಾರ ಹೆಚ್ಚಿಸ್ಬೇಕು. ಈ ನಿಟ್ಟಿನಲ್ಲಾದ್ರೂ ಮುಂದೆ ಆದ್ರೂ ಮಾತನಾಡ್ತಾರ ಸರ್ಕಾರದ ವತಿಯಿಂದ ಯಾರಾದ್ರೂ ಆ ಕುಟುಂಬಗಳಿಗೆ ಭೇಟಿ ಕೊಟ್ಟು ಮಾತನಾಡ್ತಾರ ಅಂತ ಹೇಳಿ ನೋಡ್ಬೇಕಾಗುತ್ತೆ. ಸರ್ಕಾರ ಯಾವಾಗ ಭೇಟಿ ಕೊಡುತ್ತೆ ಅಂದ್ರೆ ಯಾವ್ದಾದ್ರೂ ಓಟಾಗಿ ಕನ್ವರ್ಟ್ ಆಗುತ್ತೆ ಅನ್ನುವಾಗ ಮಾತಾಡಕ್ ಹೋಗ್ತಾರೆ. ಆದ್ರೆ ಇವ್ ಯಾವ ಓಟಾಗಿ ಕನ್ವರ್ಟ್ ಆಗಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಜನರಿಗೆ ನಾವೇ ಇನ್ನೊಂದು ಹಣ ಕೊಡ್ಬೇಕಾಗುತ್ತಲ್ಲ, ಅದ್ ಪರಿಹಾರ ಕೊಡ್ಬೇಕಾಗುತ್ತಲ್ಲ ಆ ಪ್ಲೇಸ್ಗೆ ಅಂತ ಹೋದ್ರೆ ಅಂತ ಬಹಳ ಲೆಕ್ಕಾಚಾರದಲ್ಲಿದ್ದಾರೆ ಅಂತ ಕಾಣುತ್ತೆ. ಆದ್ರೆ ಆತ್ಮಹತ್ಯೆ ಮಾಡ್ಕೊಂಡವರ ಕುಟುಂಬಕ್ಕೆ ಯಾವ ರೀತಿ ನೆರವು ಏನು ಅನ್ನೋದು ಸಹ ಇನ್ನು ಮಾಹಿತಿಗಳು ಲಭ್ಯ ಆಗಿಲ್ಲ. ಯಾಕಂದ್ರೆ ಸರ್ಕಾರ ಅಲ್ಲಿ ಹೋಗ್ತಾನೆ ಇಲ್ಲ, ಟೀಮ್ ಮಾಡಬಾರ್ದು ಅಂತ ಹೇಳಿ ಈ ಅಧಿಕಾರಿಗಳು ಹೇಳಿದರೆ, ಅಧಿಕಾರಿಗಳು ನಾನೀಗಾಗ್ಲೇ ಹೇಳಿದಾಗೆ ಅವರು ಅಧಿಕಾರಿಗಳು ಇಲ್ಲಿ ಸರ್ಕಾರಕ್ಕೆ ಬದ್ಧರಾಗಿಲ್ಲ. ಅವ್ರು ಏನಿದ್ರು ಕೇಂದ್ರ ಸರ್ಕಾರಕ್ಕೆ ಬದ್ಧರಾಗಿರೋದ್ರಿಂದನೇ ಇಷ್ಟೊಂದು 30-40 ಜನ ಆತ್ಮಹತ್ಯೆ ಮಾಡ್ಕೊಳ್ಳಕ್ಕೆ ಕಾರಣ ಆಗಿದ್ದು. ಇನ್ನಾದ್ರೂ ಅಧಿಕಾರಿಗಳಿಗೆ ಒಂದಷ್ಟು ಚುರುಕು ಮೂಡಿಸುವ ಕೆಲಸವನ್ನ ಸರ್ಕಾರ ಮಾಡ್ಬೇಕಾಗುತ್ತೆ. ನಮ್ಮ ಅಮಾಯಕ ಜನರನ್ನ ಸರ್ಕಾರ ಕಾಪಾಡೋದು ಸರ್ಕಾರದ ಆದ್ಯ ಕರ್ತವ್ಯ. ಸರ್ಕಾರ ಜನರನ್ನ, ಬಡ ಜನರನ್ನ ಕಾಪಾಡ್ತೀವಿ ಅಂತಾನೆ ಗ್ರಾಮೀಣ ಭಾಗದಿಂದ ಓಟ್ ಹಾಕಿಸ್ಕೊಂಡಿದೆ. ಅವರು ಓಟನ್ನ ನಿಮ್ಗೆ ಪ್ರಜಾಪ್ರಭುತ್ವ ಉಳ್ಸಕ್ ಹಾಕಿದ್ದಾರೆ, ನೀವು ಅವ್ರನ್ನ ಉಳಿಸುವಂತ ಕೆಲಸ ಮಾಡ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಇಲ್ಲಿ ಮುಗಿಸ್ತೇನೆ. ನಾಳೆ ಮತ್ತಷ್ಟು ವಿಚಾರಗಳನ್ನ, ಅಪ್ಡೇಟ್ಸ್ ಅನ್ನ, ರಾಜಕಾರಣಿಗಳ ಹೊಸ ಹೊಸ ಹೆಜ್ಜೆಗಳು ಏನಿರ್ತವೆ ಅನ್ನೋದನ್ನ ಸಹ ಹೇಳ್ತಿರ್ತೀವಿ. ಅಲ್ಲಿವರೆಗೂ SION Kannadaವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮ ನಡಿಲಿಕ್ಕೆ ನೀವು ಸಹ ನಮ್ಗೆ ಆರ್ಥಿಕ ಬೆಂಬಲವನ್ನ ಕೊಡಿ ಅಂತ ಹೇಳ್ತಾ ನಮಸ್ಕಾರ. ವಸೂಲಾತಿ ಕ್ರಮಗಳಿಂದ ಆಗುವ ಕಿರುಕುಳಗಳನ್ನ ನಿಯಂತ್ರಿಸೋಕೆ ಉದ್ದೇಶಿಸಲಾಗಿದೆ. ಇದರಿಂದ ವಿಶೇಷವಾಗಿ ದುರ್ಬಲರು, ಮಹಿಳೆಯರು, ರೈತರು, ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ಮರುಪಾವತಿ ವಿಷಯದಲ್ಲಿ ಕಿರುಕುಳ ತಪ್ಪಿಸಲು ಸಹಾಯವಾಗುತ್ತದೆ. ಮಹಿಳಾ ಸ್ವಸಹಾಯ ಸಂಘ ಅಂದಾಗ ಮತ್ತೆ ಅಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವ್ರ ವಿಷಯನೇ ಬಂದಿಲ್ಲ. ಆದ್ರೆ ಅವ್ರ ಹೆಸರು ಹೇಳ್ದೆ ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟಾರೆ ಆ ಹೆಸರು ಹಿಂದೆನೂ ಇರೋದು ಬಿಜೆಪಿ ಅನ್ನೋದನ್ನ ಇಲ್ಲಿ ಜ್ಞಾಪಿಸ್ಕೋಬೇಕಾಗ್ತದೆ. ಮೈಕ್ರೋ